ಪಾಕಿಸ್ತಾನಕ್ಕೆ ಬಿಗ್ ಶಾಕ್ ನೀಡಿದ America, ಬ್ಯಾಲಿಸ್ಟಿಕ್ ಮಿಸೈಲ್ ಯೋಜನೆಗೆ ನಿರ್ಬಂಧ. ಭಾರತದ ಜೊತೆ ಸದಾ ಕ್ಯಾತೆ ತೆಗೆಯುವ ಪಾಕಿಸ್ತಾನಕ್ಕೆ ವಿಶ್ವದ ದೊಡ್ಡಣ್ಣ ಅಮೆರಿಕ ಬಿಗ್ ಶಾಕ್ ಅನ್ನ ನೀಡಿದೆ. ಅಣ್ವಸ್ತ್ರ ಆಧಾರಿತ ಪಾಕಿಸ್ತಾನದ ಬ್ಯಾಲಿಸ್ಟಿಕ್ ಮಿಸೈಲ್ ಯೋಜನೆಗೆ ಅಮೆರಿಕ ಭಾರಿ ನಿರ್ಬಂಧಗಳನ್ನ ಹೇರುವ ಮೂಲಕ ಪಾಕ್‌ಗೆ ಆಘಾತ ನೀಡಿದೆ. ಅದರಲ್ಲೂ ಈ ಯೋಜನೆಯ ನೇತೃತ್ವ ವಹಿಸಿದಂತಹ ಪಾಕಿಸ್ತಾನದ ಸರ್ಕಾರಿ ರಕ್ಷಣಾ ಸಂಶೋಧನಾ ಸಂಸ್ಥೆಗೂ ನಿರ್ಬಂಧ ಹೇರಿರುವುದು ಅಲ್ಲಿನ ಪ್ರಧಾನಿ ಶಹಬಾಜ್ ಶರೀಫ್ ನೇತೃತ್ವದ ಸರ್ಕಾರಕ್ಕೆ ನುಂಗಲಾರದ ತುತ್ತಾಗಿದೆ. ಅಮೆರಿಕದ ಈ ನಿರ್ಧಾರ ಭಾರತಕ್ಕೆ ಒಂದಿಷ್ಟು ಸಮಾಧಾನ ತಂದಿದ್ದು, ಚೀನಾ ಜೊತೆಗೂಡಿ ಭಾರತದ ವಿರುದ್ಧ ಸಂಚು ರೂಪಿಸುತ್ತಿದ್ದ ಪಾಕಿಸ್ತಾನಕ್ಕೆ ಹಿನ್ನಡೆಯಾಗಿದೆ. ಹೌದು, ಅಮೆರಿಕದ ವಿದೇಶಾಂಗ ಇಲಾಖೆಯ ವಕ್ತಾರ ಮ್ಯಾಥ್ಯೂ ಮಿಲ್ಲರ್ ಅವರು ಅಮೆರಿಕದ ನಿರ್ಧಾರವನ್ನ ಪ್ರಕಟಿಸಿದ್ದು, ಪಾಕಿಸ್ತಾನದ ಖಂಡಾಂತರ ಕ್ಷಿಪಣಿ ಯೋಜನೆಯ ಭಾಗವಾಗಿದ್ದ ನಾಲ್ಕು ಸಂಸ್ಥೆಗಳ ಮೇಲೆ ನಿರ್ಬಂಧವನ್ನ ಹೇರಲಾಗಿದೆ. ಅಮೆರಿಕದ ಈ ನಿರ್ಧಾರದಿಂದ ಪಾಕಿಸ್ತಾನದ ಈ ನಾಲ್ಕು ಸಂಸ್ಥೆಗಳ ಜೊತೆ ಅಮೆರಿಕದ ಸಂಸ್ಥೆಗಳು, ಉದ್ಯಮಗಳು, ತಜ್ಞರು ಕೆಲಸ ಮಾಡುವುದು ನಿಲ್ಲಲಿದೆ. ಜೊತೆಗೆ ಅಮೆರಿಕದಿಂದ ಹಣಕಾಸಿನ ನೆರವು ಕೂಡ ಈ ಯೋಜನೆಗೆ ಸಿಗುವುದಿಲ್ಲ. ಈ ಹಿನ್ನೆಲೆ ಬ್ಯಾಲಿಸ್ಟಿಕ್ ಮಿಸೈಲ್ ಅಭಿವೃದ್ಧಿಯಲ್ಲಿ ದೊಡ್ಡ ಹಿನ್ನಡೆಯಾಗಲಿದೆ ಅಂತ ಹೇಳಲಾಗ್ತಾ ಇದೆ. ಆದರೆ ಪಾಕಿಸ್ತಾನಕ್ಕೆ ಚೀನಾ ನೆರವು ಇರುವುದರಿಂದ ಕ್ಷಿಪಣಿಯ ಅಭಿವೃದ್ಧಿ ನಿಲ್ಲಲ್ಲ ಎನ್ನಲಾಗ್ತಾ ಇದೆ. ಪಾಕಿಸ್ತಾನದ ಯೋಜನೆ ಬಗ್ಗೆ ಅಮೆರಿಕಕ್ಕೆ ಆತಂಕ, ನಾಲ್ಕು ಸಂಸ್ಥೆಗಳಿಗೆ ನಿರ್ಬಂಧ ಹೇರಿದ ದೊಡ್ಡಣ್ಣ. ಪಾಕಿಸ್ತಾನದ ಬ್ಯಾಲಿಸ್ಟಿಕ್ ಕ್ಷಿಪಣಿ ಯೋಜನೆಯ ಬಗ್ಗೆ ಅಮೆರಿಕಕ್ಕೆ ಒಂದಿಷ್ಟು ಆತಂಕಗಳಿವೆ. ಈ ಬಗ್ಗೆ ಯಾವುದೇ ಗೊಂದಲವಿಲ್ಲ. ಈ ವಿಷಯದ ಬಗ್ಗೆ ನಾವು ಪಾಕಿಸ್ತಾನದ ಜೊತೆ ರಚನಾತ್ಮಕವಾಗಿ ಕೆಲಸ ಮಾಡ್ತೀವಿ ಅಂತ ಮಿಲ್ಲರ್ ತಮ್ಮ ಎಕ್ಸ್ ಪೋಸ್ಟ್ನಲ್ಲಿ ಹೇಳಿದ್ದಾರೆ. ಅದಲ್ಲದೆ ಈ ಘಟಕಗಳು ಸಾಮೂಹಿಕ ವಿನಾಶದ ಶಸ್ತ್ರಾಸ್ತ್ರಗಳ ಪ್ರಸರಣಕಾರರು ಅಂತ ಅಮೆರಿಕ ಹೇಳಿರುವುದು ಪಾಕಿಸ್ತಾನಕ್ಕೆ ದೊಡ್ಡ ಆಘಾತ ನೀಡಿದಂತಾಗಿದೆ. ಅದಲ್ಲದೆ ಪಾಕಿಸ್ತಾನದ ಲಾಂಗ್ ರೇಂಜ್ ಕ್ಷಿಪಣಿಗಳ ಅಭಿವೃದ್ಧಿಯು ಹಲವು ಆತಂಕಗಳನ್ನ ಸೃಷ್ಟಿಸುತ್ತಿದೆ ಅಂತ ಕೂಡ ಅಮೆರಿಕ ಹೇಳಿದ್ದು, ಜಾಗತಿಕ ಮಟ್ಟದಲ್ಲಿ ಪಾಕಿಸ್ತಾನದ ಮುಖವಾಡ ಮತ್ತೊಂದು ಬಾರಿ ಕಳಚಿಬಿದ್ದಿದೆ. ಬ್ಯಾಲಿಸ್ಟಿಕ್ ಮಿಸೈಲ್ಗೆ ಸಂಬಂಧಪಟ್ಟಂತೆ ಅಮೆರಿಕ ಪಾಕಿಸ್ತಾನದ ಯಾವ್ಯಾವ ಘಟಕಗಳು, ಸಂಸ್ಥೆಗಳನ್ನ ನಿರ್ಬಂಧ ಪಟ್ಟಿಗೆ ಸೇರಿಸಿದೆ ಎಂಬುದನ್ನ ನೋಡುವುದಾದರೆ, ಮೊದಲನೆಯದಾಗಿ ಪಾಕಿಸ್ತಾನದ ನ್ಯಾಷನಲ್ ಡೆವಲಪ್ಮೆಂಟ್ ಕಾಂಪ್ಲೆಕ್ಸ್ ಅನ್ನೇ ನಿರ್ಬಂಧಿಸಿದೆ. ಇದು ಪಾಕಿಸ್ತಾನದ ರಕ್ಷಣಾ ಸಂಶೋಧನೆಯ ಸಂಸ್ಥೆ ಕೂಡ ಆಗಿದ್ದು, ಇಸ್ಲಾಮಾಬಾದ್ನಲ್ಲಿ ಇದರ ಮುಖ್ಯ ಕಚೇರಿ ಇದೆ. ಪಾಕಿಸ್ತಾನದ ಲಾಂಗ್ ರೇಂಜ್ ಬ್ಯಾಲಿಸ್ಟಿಕ್ ಮಿಸೈಲ್ ಯೋಜನೆಯಲ್ಲಿ ಈ ಸಂಸ್ಥೆ ಹಲವು ರೀತಿಯಲ್ಲಿ ತೊಡಗಿಸಿಕೊಂಡಿದೆ ಅಂತ ಅಮೆರಿಕ ಕೂಡ ಹೇಳಿದೆ. ಅದಲ್ಲದೆ ಶಾಹೀನ್ ಸರಣಿಯ ಬ್ಯಾಲಿಸ್ಟಿಕ್ ಕ್ಷಿಪಣಿಗಳು ಸೇರಿ ಪಾಕಿಸ್ತಾನದ ಬ್ಯಾಲಿಸ್ಟಿಕ್ ಕ್ಷಿಪಣಿಗಳ ಅಭಿವೃದ್ಧಿಗೆ N D C ಕಾರಣವಾಗಿದೆ ಅಂತ ಅಮೆರಿಕ ಹೇಳಿದ್ದು, ಈ ಕಾರಣದಿಂದ ಈ ಸಂಸ್ಥೆ ಮೇಲೆ ನಿರ್ಬಂಧ ಹೇರಲಾಗಿದೆ. ಇನ್ನು ಎರಡನೆಯದಾಗಿ Akhtar and Sons Private Limited ಕಂಪನಿಯನ್ನ America ನಿರ್ಬಂಧಿಸಿದೆ. ಈ ಕಂಪನಿ ಕರಾಚಿಯಲ್ಲಿದ್ದು ಬ್ಯಾಲಿಸ್ಟಿಕ್ ಮಿಸೈಲ್ ಯೋಜನೆಗಾಗಿ ಎನ್ ಡಿ ಸಿಗೆ ಹಲವು ಉಪಕರಣಗಳನ್ನ ಇದು ಪೂರೈಸಿದೆ ಅಂತ ಅಮೆರಿಕ ಹೇಳಿದೆ. ಇದರ ಜೊತೆಗೆ ಅಫಿಲಿಯೇಟ್ಸ್ ಇಂಟರ್ನ್ಯಾಷನಲ್ ಎಂಬ ಕಂಪನಿಯನ್ನ ಕೂಡ ಬ್ಲಾಕ್ ಲಿಸ್ಟ್ಗೆ ಅಮೆರಿಕ ಹಾಕಿದ್ದು, ಇದು ಕೂಡ ಕರಾಚಿಯಲ್ಲಿದೆ. ಈ ಸಂಸ್ಥೆ ಎನ್ ಡಿ ಸಿಗೆ ಪೂರಕವಾಗಿ ಮಿಸೈಲ್ ಅಭಿವೃದ್ಧಿಗೆ ಬೇಕಾದ ಉತ್ಪನ್ನಗಳನ್ನ ಪೂರೈಸುವ ಕೆಲಸ ಮಾಡ್ತಿತ್ತು ಅಂತ ಹೇಳಿದೆ. ಕೊನೆಯದಾಗಿ ರಾಕ್ ಸೈಡ್ ಎಂಟರ್ಪ್ರೈಸ್ ಎಂಬ ಸಂಸ್ಥೆಗೂ ಕೂಡ ಅಮೆರಿಕ ನಿರ್ಬಂಧ ವಿಧಿಸಿದೆ. ಇದು ಸಹ ಕರಾಚಿಯಲ್ಲಿದ್ದು ಎನ್ ಡಿ ಸಿಗೆ ಉಪಕರಣಗಳನ್ನ ಪೂರೈಸಿದೆ ಅಂತ ಅಮೆರಿಕ ತಿಳಿಸಿದೆ. ಪಾಕಿಸ್ತಾನದ ಬಗ್ಗೆ ಯುಎಸ್ ನಿರಂತರ ಕಳವಳ, ಚೀನಾದ ಕಂಪನಿಗಳನ್ನ ನಿಷೇಧಿಸಿದ ಅಮೆರಿಕ. ಇನ್ನು ಪಾಕಿಸ್ತಾನದ ಬ್ಯಾಲಿಸ್ಟಿಕ್ ಕ್ಷಿಪಣಿ ಯೋಜನೆಗಳ ಬಗ್ಗೆ ಅಮೆರಿಕ ಸತತವಾಗಿ ಕಳವಳ ವ್ಯಕ್ತಪಡಿಸುತ್ತಲೇ ಬಂದಿದೆ. ಸೆಪ್ಟೆಂಬರ್ನಲ್ಲಷ್ಟೇ ಅಮೆರಿಕದ ವಿದೇಶಾಂಗ ಇಲಾಖೆಯು ಚೀನಾದ ಸಂಶೋಧನಾ ಸಂಸ್ಥೆ ಮತ್ತು ಹಲವಾರು ಕಂಪನಿಗಳ ಮೇಲೆ ಇದೇ ವಿಚಾರಕ್ಕೆ ನಿರ್ಬಂಧಗಳನ್ನು ವಿಧಿಸಿತ್ತು. ಪಾಕಿಸ್ತಾನದ ಎನ್ಡಿಸಿಗೆ ಚೀನಾದ ಕಂಪನಿಗಳು ಉಪಕರಣಗಳನ್ನು ಪೂರೈಸುತ್ತಿರುವ ವಿಚಾರಕ್ಕೆ ನಿರ್ಬಂಧ ವಿಧಿಸಲಾಗಿತ್ತು. ಚೀನಾದ Beijing Research Institute of Automation for Machine Welding ಇಂಡಸ್ಟ್ರಿಯ ಪಾಕಿಸ್ತಾನದ ಶಾಹೀನ್ ತ್ರೀ ಮತ್ತು ಅಬಾಬಿಲ್ ಸಿಸ್ಟಂಗಳಿಗೆ ಉಪಕರಣಗಳನ್ನು ಪೂರೈಕೆ ಮಾಡಿತ್ತು ಅಂತ ಅಮೆರಿಕ ಹೇಳಿತ್ತು. ಇದಿಷ್ಟೇ ಅಲ್ಲದೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪಾಕಿಸ್ತಾನಕ್ಕೆ ಕ್ಷಿಪಣಿಗೆ ಸಂಬಂಧಿಸಿದ ವಸ್ತುಗಳನ್ನ ಪೂರೈಸುತ್ತಿದೆ ಅಂತ ಚೀನಾದ ಮೂರು ಕಂಪನಿಗಳ ಮೇಲೆ ಅಮೆರಿಕ ನಿರ್ಬಂಧ ಹೇರಿತ್ತು. ಇನ್ನು ಪಾಕಿಸ್ತಾನದಲ್ಲಿ ಸದ್ಯದ ಮಾಹಿತಿ ಪ್ರಕಾರ ಆರು ಅಣ್ವಸ್ತ್ರ ಆಧಾರಿತ ಬ್ಯಾಲಿಸ್ಟಿಕ್ ಮಿಸೈಲ್ಗಳು ಇವೆ. ಅದಲ್ಲದೆ ಶಾಹೀನ್ ತ್ರೀ ಹಾಗೂ ಶಾಹೀನ್ ಒನ್ ಎ ಮಿಸೈಲ್ಗಳನ್ನು ಕೂಡ ಪಾಕಿಸ್ತಾನ ಅಭಿವೃದ್ಧಿಪಡಿಸ್ತಾ ಇದೆ. ಜೊತೆಗೆ ನಸ್ರ್ ಸೇರಿ ಶಾರ್ಟ್ ರೇಂಜ್ ಮಿಸೈಲ್ಗಳನ್ನು ಕೂಡ ಪಾಕಿಸ್ತಾನ ಹೊಂದಿದೆ. ಜೊತೆಗೆ ಜಗತ್ತಿನಲ್ಲಿ ಅಣ್ವಸ್ತ್ರಗಳನ್ನ ಹೊಂದಿದ ಒಂಬತ್ತು ರಾಷ್ಟ್ರಗಳ ಪೈಕಿ ಪಾಕಿಸ್ತಾನ ಕೂಡ ಒಂದಾಗಿದ್ದು, ಚೀನಾದ ಬೆಂಬಲದೊಂದಿಗೆ ಪಾಕಿಸ್ತಾನ ತನ್ನದೇ ಆದ ಮಿಲಿಟರಿ ವ್ಯವಸ್ಥೆಯನ್ನ ಅಭಿವೃದ್ಧಿಪಡಿಸಿಕೊಳ್ತಾ ಇದೆ. ಇದು ಭಾರತಕ್ಕೆ ಮಾರಕವಾಗಿರುವುದಂತೂ ನಿಜ. ಒಟ್ಟಿನಲ್ಲಿ ಅಣ್ವಸ್ತ್ರ ಆಧಾರಿತ ಬ್ಯಾಲಿಸ್ಟಿಕ್ ಕ್ಷಿಪಣಿಗಳನ್ನ ಅಭಿವೃದ್ಧಿಪಡಿಸಲು ಮುಂದಾಗಿದ್ದ ಪಾಕಿಸ್ತಾನಕ್ಕೆ ಅಮೆರಿಕ ಬಿಗ್ ಶಾಕ್ ನೀಡಿದೆ. ಇದು ಭಾರತಕ್ಕೆ ಸ್ವಲ್ಪ ಅನುಕೂಲ ಆಗಿದೆ. ಆದ್ರೂ ಪಾಕಿಸ್ತಾನಕ್ಕೆ ಚೀನಾ ಬೆಂಬಲ ಇರುವುದರಿಂದ ಪಾಕ್ನ ಮಿಸೈಲ್ ಪ್ರಾಜೆಕ್ಟ್ ನಿಲ್ಲಲ್ಲ ಎನ್ನಲಾಗ್ತಾ ಇದೆ. ಪಾಕಿಸ್ತಾನದ ಈ ತಂತ್ರಕ್ಕೆ ಭಾರತ ಯಾವ ರೀತಿ ಪ್ರತಿತಂತ್ರ ನೀಡುತ್ತೆ ಎಂಬುದನ್ನ ಕಾದ್ ನೋಡಬೇಕು.